ಎಲ್ರಿಗೂ ನಮಸ್ಕಾರ. ಗೌರಿ ಗಣೇಶದ ಹಬ್ಬದ ಆರ್ಥಿಕ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ತಾಲೂಕಿನಾದ್ಯಂತ ಪ್ರತಿ ಗ್ರಾಮಕ್ಕೆ ಗಣೇಶನ ಮೂರ್ತಿಯನ್ನು ಉಚಿತವಾಗಿ ವಿತರಣೆ ಮಾಡಿದ್ದೀವಿ. ಈ ಕಾರ್ಯಕ್ರಮನ ನಾವು ಪ್ರತಿ ವರ್ಷ ಮಾಡ್ಕೊಂಬರ್ತಾ ಇದ್ದೀವಿ. ಆ ವಿಘ್ನ ವಿನಾಯಕ ಎಲ್ರಿಗೂ ಒಳ್ಳೇದು ಮಾಡಲಿ, ಸದ್ಬುದ್ಧಿ ಸದ್ಭಕ್ತಿ ಕೊಡಲಿ ಅಂತ ನಾನು ವಿಘ್ನೇಶ್ವರನಲ್ಲಿ ಕೇಳ್ಕೊತೀನಿ. ಸದ್ಯಕ್ಕೆ ಒಳ್ಳೆ ಮಳೆ ಆಗ್ತಾ ಇದೆ ಕ್ಷೇತ್ರದಲ್ಲಿ. ಒಳ್ಳೆ ಮಳೆ ಬೆಳೆ ಆಗಿ ಕ್ಷೇತ್ರ ಸಮೃದ್ಧಿಯಾಗಿರಲಿ ಅಂತ ನಾನು ಬೇಡ್ಕೋತೀನಿ ಗಣೇಶನಲ್ಲಿ.
ಗೌಡ್ರೆ, ಎಷ್ಟು ವರ್ಷದಿಂದ ಕೊಟ್ಕೊಂಡು ಬಂದಿದ್ದೀರಾ ಇದು ವಿನಾಯಕ?
ನಾನು ಸುಮಾರು 6-7 ವರ್ಷದಿಂದ ಗಣೇಶನ ಕೊಡ್ತಾ ಬರ್ತಾ ಇದ್ದೀನಿ. ಪ್ರತಿ ವರ್ಷವೂ ಹಾಗೆ ಕೊಟ್ಕೊಂಡು ಹೋಗ್ತೀನಿ. ನಮಗೆ ಶಕ್ತಿ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಇದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ. ಧರ್ಮದ ಕಾರ್ಯ ನಿರಂತರವಾಗಿ ತಾಲೂಕಿಗೆ ನಡೀತಾ ಇರ್ತದೆ.
ಸೇವೆ ನಿರಂತರವಾಗಿರ್ತದೆ.
ಯಾವುದೇ ನಿರಂತರವಾಗಿ ನನ್ನ ಸೇವೆ ಇರುತ್ತೆ. ದೀನದಲಿತರು, ಬಡವರು, ಬಗ್ಗರು, ದೇವಸ್ಥಾನ ಕಟ್ಟೋ ವಿಚಾರ ಇರ್ಬೋದು, ಗಣೇಶನ ವಿಚಾರ ಇರ್ಬೋದು, ನನ್ನ ಕೈಲಾದ ಸಹಾಯ ನಾನು ಈ ಕ್ಷೇತ್ರಕ್ಕೆ ನಾನು ನಿರಂತರವಾಗಿ ಮಾಡ್ತಾ ಇದ್ದೀನಿ. ಹುಟ್ಟೂರು ಹಾಲ್ಕೆರೆ ಹೊಸಳ್ಳಿ ತಮಗೆಲ್ಲ ತಿಳಿದಿರುವ ಹಾಗೆ ನಾನು ಈ ಕ್ಷೇತ್ರದಲ್ಲಿ ನನ್ನದೇ ಆದ ಏನಾದರೂ ಒಂದು ಗುರುತರವಾದ ಕೊಡುಗೆ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾನು ನಿರಂತರವಾಗಿ ನಾನು ಸೇವೆ ಮಾಡ್ತಾ ಬರ್ತಾ ಇದ್ದೀನಿ. ಈ ಸೇವೆ ಹೀಗೆ ಮುಂದುವರಿತದೆ. ಇದರಿಂದ ಯಾವುದೇ ರಾಜಕೀಯ ಉದ್ದೇಶ ಇಟ್ಕೊಂಡು ನಾನು ಈ ಕಾರ್ಯಕ್ರಮ ಮಾಡ್ತಾ ಇಲ್ಲ. ರಾಜಕೀಯ ಬಂದಾಗ ರಾಜಕೀಯ ಖಂಡಿತ ನಾನು ಮಾಡ್ತೀನಿ. ನಾನು ರಾಜಕೀಯವಾಗಿ ಈ ಕ್ಷೇತ್ರದಲ್ಲಿ ಮುಂದುವರಿತೀನಿ, ಅದರಲ್ಲಿ ಯಾವುದೇ ಅನುಮಾನ ಬೇಡ. ನನ್ನ ಸೇವೆ, ನನ್ನ ಧರ್ಮ ಮತ್ತು ನಾನು ಏನು ದೇವರ ವಿಚಾರದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ, ಅದು ನಿರಂತರವಾಗಿ ನಡೀತಾನೆ ಇರುತ್ತೆ.